Hello my dear students, welcome to my channel. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ವಿಡಿಯೋ ಲೆಸನ್ನಲ್ಲಿ ನಾವು ಹತ್ತನೇ ತರಗತಿ ಗಣಿತ ವಿಷಯದ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, pair of linear equation in two variables, ಈ ಒಂದು ಅಧ್ಯಾಯದ ನಾವು ಅಭ್ಯಾಸ ತ್ರೀ ಪಾಯಿಂಟ್ ತ್ರೀಯನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಓಕೆ ವಿದ್ಯಾರ್ಥಿಗಳೇ, ಹಾಗಾದರೆ ಬನ್ನಿ. ಈಗ ಮೊನ್ನೆ ಮೇನ್ ಕ್ವಶನ್ನಲ್ಲಿ ಏನಿದೆ ನೋಡಿ, ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ವರ್ಜಿಸುವ ವಿಧಾನ ಮತ್ತು ಆದೇಶ ವಿಧಾನಗಳಿಂದ ಬಿಡಿಸಿರಿ ಅಂತ ಹೇಳಿದ್ದಾರೆ. ಈ ಒಂದೇ ಮೇನ್ ಕ್ವಶನಲ್ಲಿ ಮುಖ್ಯವಾಗಿ ಎಷ್ಟು ಕ್ವಶನ್ಗಳಿದ್ದಾವೆ ನೋಡಿ, ಇಲ್ಲಿ ನಾಲ್ಕು ಲೆಕ್ಕಗಳಿದ್ದಾವೆ ವಿದ್ಯಾರ್ಥಿಗಳು. ಓಕೆ, ಈ ನಾಲ್ಕು ಲೆಕ್ಕಗಳನ್ನು ನಾವು ಈ ಒಂದು ವಿಡಿಯೋ ವಿಭಾಗದಲ್ಲಿ ಯಾವ ರೀತಿ ಬಿಡಿಸ್ಬೇಕಂತ ನೋಡೋಣ. ಓಕೆ, ಹಾಗಾದರೆ ಬನ್ನಿ ಒನ್ ಒನ್ ಬೈ ಒನ್ ನಾವು ಲೆಕ್ಕಗಳನ್ನು ಬಿಡಿಸ್ತಾ ಹೋಗೋಣ. ಓಕೆ, ಒಂದನೇ ಲೆಕ್ಕ ನೋಡೋಣ. ಇಲ್ಲಿ ಒಂದನೇದು ಏನಿದೆ ನೋಡಿ, x plus y equal to five ಮತ್ತು two x minus three y equal to four ಇದೆ. ಇದನ್ನು ಯಾವ ವಿಧಾನಗಳಿಂದ ಬಿಡಿಸಬೇಕು? ನಾವು ಎರಡೂ ವಿಧಾನಗಳಿಂದ ಬಿಡಿಸಬೇಕು. ಒಂದು ವರ್ಜಿಸುವ ವಿಧಾನ, ಇನ್ನೊಂದು ಆದೇಶ ವಿಧಾನದಿಂದ ಬಿಡಿಸಬೇಕು. ಲಾಸ್ಟ್ ವಿಡಿಯೋದಲ್ಲಿ ನಾವು ವಿದ್ಯಾರ್ಥಿಗಳು ನೋಡಿದ್ದೀವಿ, ಆದೇಶ ವಿಧಾನಗಳಿಂದ ಈಗಾಗಲೇ ನಾವು ಬಿಡಿಸಿದ್ದೀವಲ್ಲ. ಇಲ್ಲಿ ನೋಡೋಣ, ವರ್ಜಿಸುವ ವಿಧಾನದಿಂದ ಯಾವ ರೀತಿ ಬಿಡಿಸಬೇಕು ಅನ್ನೋದನ್ನು ನೋಡೋಣ. ಓಕೆ, ಸೊಲ್ಯೂಷನಲ್ಲಿ ಬರ್ಕೊಳ್ಳೋಣ ವಿದ್ಯಾರ್ಥಿಗಳೇ. ಯಾವ ರೀತಿ ಬರ್ಕೊಳ್ತೀರಾ? ಈ ಒಂದನೇ ಸಮೀಕರಣ ಏನಿದೆ ನೋಡಿ, ಇಲ್ಲಿ x plus y equal to five ಇದೆ. ಇದನ್ನು ನಾವು ಒಂದನೇ ಸಮೀಕರಣ ಅಂತ ಹೇಳೋಣ. X plus y equal to five ಇದು ಸಮೀಕರಣ ಒಂದು ಅಂತ ಹೇಳೋಣ. ಇದನ್ನು ನಾವು ಎರಡನೇ ಸಮೀಕರಣ ಅಂತ ಹೆಸರು ಕೊಡೋಣ. Two x minus three y equal to four ಇದು ಸಮೀಕರಣ ಎರಡಾಗಿರಲಿ ಅಂತ ಹೇಳೋಣ. ಓಕೆ, ಇಲ್ಲಿ ವರ್ಜಿಸುವ ವಿಧಾನ ಅಂದರೆ ನಾವು ಏನು ಅರ್ಥ ಮಾಡ್ಕೋಬೇಕು ವಿದ್ಯಾರ್ಥಿಗಳೆಂದರೆ, ಇಲ್ಲಿ ಎರಡು ಕೊಟ್ಟಿರುವಂಥ ಎರಡು ಚರಾಕ್ಷರಗಳು ಎಕ್ಸ್ ಇದೆ, ವೈ ಇದೆ ಅಲ್ವಾ? ಇಲ್ಲಿ ಎಕ್ಸ್ ವೈ ಇದೆ. ಎರಡು ಚರಾಕ್ಷರಗಳಲ್ಲಿ ಯಾವುದಾದ್ರೂ ಒಂದು ಚರಾಕ್ಷರವನ್ನು ನಾವು ರದ್ದುಪಡಿಸ್ಬೇಕು, ಅಂದರೆ ಕ್ಯಾನ್ಸಲ್ ಮಾಡಬೇಕು, ಅಂದರೆ ಕಳಿಬೇಕು. ಒಂದು ಚರಾಕ್ಷರದಲ್ಲಿ ಇನ್ನೊಂದು ಚರಾಕ್ಷರ ಕಳೆದಾಗ ಅದು ಜೀರೋ ಆಗ್ಬೇಕು ನಮಗೆ. ಆ ರೀತಿ ಇರುವಂಥದ್ದನ್ನು ನಾವು ನೋಡಬೇಕು. ಹಾಗಾಗಿ ನೋಡಬೇಕಾದ್ರೆ ಇಲ್ಲಿ ಎಕ್ಸ್ ನೋಡೋಣ ನಾವು. ಇದು ಈ ಒಂದು ಸಮೀಕರಣದಲ್ಲಿ ಎಕ್ಸ್ ಇದ್ದರೆ ಇಲ್ಲಿ ಏನಾಗಿದೆ, ಎರಡು ಎಕ್ಸ್ ಇದೆ ನೋಡಿ. ಈ ಎಕ್ಸ್ ಮತ್ತು ಎಕ್ಸ್ ಎರಡು ಸೇಮ್ ಇದ್ದರೆ ಸಂಖ್ಯೆನೂ ಸೇಮ್ ಇರಬೇಕು, ಅವುಗಳ ಸ್ಥಿರಾಂಕಗಳು ಏನಾಗಿರಬೇಕು, ಸೇಮ್ ಇರಬೇಕು. ಯಾವ ರೀತಿ ಅಂದರೆ ಇಲ್ಲಿ ಎರಡು ಎಕ್ಸ್ ಇದೆ ಅಂದರೆ ಇಲ್ಲಿನೂ ಸಹ ಎರಡು ಎಕ್ಸ್ ಇರಬೇಕು. ಎರಡು ಎಕ್ಸ್ನಲ್ಲಿ ಎರಡು ಎಕ್ಸ್ ಕಳೆದ್ರೆ ನಮಗೆ ಜೀರೋ ಆಗ್ತದೆ, ಆ ರೀತಿ ಇರಬೇಕು. ಇಲ್ಲಿ ವಾಯ್ ಇದೆ ಅಂದರೆ ಇಲ್ಲಿನೂ ಸಹ ವಾಯ್ನೇ ಇದ್ದಿರಬೇಕು. ಇಲ್ಲಿ ಏನಾಗಿದೆ ನೋಡಿ, ಮೂರು ವಾಯ್. ಹಾಗಾಗಿ ಚರಾಕ್ಷರಗಳು ಏನಾಗಿಲ್ಲ, ಸಮನಾಗಿಲ್ಲ ವಿದ್ಯಾರ್ಥಿಗಳು. ಸಮನಾಗಿದ್ದರೆ ಅದು ವರ್ಜಿಸುವ ವಿಧಾನದಿಂದ ನಾವು ಸುಲಭವಾಗಿ ಬಿಡಿಸ್ಬೇಕಾಗ್ತದೆ. ಹಾಗಾಗಿ ಸಮನಾಗಿಲ್ಲ ಅಂದರೆ ಏನು ಮಾಡ್ಬೇಕು ನಾವು ಅಂದರೆ ಆ ಚರಾಕ್ಷರವನ್ನು ಸಮ ಮಾಡ್ಕೋಬೇಕು. ಯಾವ ರೀತಿ ಇಲ್ಲಿ ಎರಡು ಎಕ್ಸ್ ಇದೆ ನೋಡಿ, ಈ ಎರಡು ಎಕ್ಸ್ಗೆ ಈ ಒಂದು ಸಮೀಕರಣದಲ್ಲಿ ನಾವು ಎರಡು ಎಕ್ಸ್ ಮಾಡಬೇಕು. ಎರಡು ಎಕ್ಸ್ ಮಾಡಬೇಕಾದ್ರೆ ಏನು ಮಾಡಬೇಕು, ಈ ಒಂದನೇ ಸಮೀಕರಣವನ್ನು ನಾವೇನು ಮಾಡೋಣ, ಎರಡರಿಂದ ಮಲ್ಟಿಪ್ಲೈ ಮಾಡೋಣ. ಓಕೆ, ಸಮೀಕರಣ ಒಂದನ್ನು ಯಾವುದು, x plus y equal to five ಇದೆಯಲ್ಲ, ಇದನ್ನು ಏನು ಮಾಡೋಣ, ಪೂರ್ತಿ ಎರಡರಿಂದ ಮಲ್ಟಿಪ್ಲೈ ಮಾಡೋಣ. ಎರಡರಿಂದ ಮಲ್ಟಿಪ್ಲೈ ಮಾಡಿದ್ರೆ ಏನಾಗ್ತದೆ, ಎರಡು ಎರಡು ಎಕ್ಸ್ ಸಿಗ್ತದೆ ನಮಗೆ. ಓಕೆ, ಎರಡರಿಂದ ಮಲ್ಟಿಪ್ಲೈ ಮಾಡಿದ್ರೆ ನೋಡಿರಿ, ಎರಡು ಎಕ್ಸ್ ಪ್ಲಸ್ ಎರಡಕ್ಕೆ ವಾಯ್ ಗುಣಿಸ್ರೆ ಎರಡು ವಾಯ್ ಈಕ್ವಲ್ ಟು ಎರಡು ಐದಲ ಎಷ್ಟಾಗ್ತದೆ ನೋಡಿ, ಹತ್ತಾಯಿತು. ಓಕೆ, ಇದು ಸಮೀಕರಣ ಮೂರು ಅಂತ ಹೇಳೋಣ. ಇಲ್ಲಿ ಎರಡು ಎಕ್ಸ್ ಎರಡು ಎಕ್ಸ್ ಸಮಾನ ಆಯಿತು. ಎರಡು ಎಕ್ಸ್ ಎರಡು ಎಕ್ಸ್ ಸಮಾನ ಆಗಿದಾಗ ಅವಾಗ ಏನು ಮಾಡ್ಬೋದು ನಾವು, ಅವುಗಳನ್ನು ವರ್ಜಿಸ್ಬೋದು. ಈ ಲೆಕ್ಕ ಬಿಡಿಸೋಕೆ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಅಂತ. ಓಕೆ, ಈಗ ಸಮೀಕರಣದ ಮೂರು ಇದೆಯಲ್ಲ, ಈ ಮೂರು ಮತ್ತು ಎರಡರಿಂದ ನಾವು ಬಿಡಿಸೋಣ. ಏನಂತ ಬರಿಬೇಕು ನೋಡಿ ಇಲ್ಲಿ, ಸಮೀಕರಣ ಮೂರು ಮತ್ತು ಎರಡರಿಂದ ಅಥವಾ ಎರಡು ಅಥವಾ ಮೂರರಿಂದ ಅಂತ ಬರ್ಕೊಳ್ರಿ ಅಷ್ಟೇ ನೀವು. ಬರೆದಾದ್ಮೇಲೆ ನೋಡಿ ಯಾವ ರೀತಿ ಇಲ್ಲಿ ಮೂರನೇ ಸಮೀಕರಣ ಏನಿದೆ, two x plus Two y equal to ten, ಅದ್ರ ಕೆಳಗಡೆ ಇದು ಬರೀರಿ, two x minus three y equal to four ಬರೀರಿ. ಒಂದು ರೇಖೆ ಎಳೀರಿ ಒಂದು. ಅದಾದಮೇಲೆ ಏನು ಮಾಡೋಕೆ ವಿದ್ಯಾರ್ಥಿಗಳು, ಇವು ಎರಡು ರದ್ದುಪಡಿಸ್ಬೇಕಾಗಿದೆ. ಎರಡು ಎಕ್ಸ್ ಎರಡು ಎಕ್ಸ್ ಸಮೀಕರಣಗಳು ಏನಾಗಿದ್ದಾವೆ, ಚರಾಕ್ಷರಗಳು ಸಮನಾಗಿದೆ. ಇವು ರದ್ದುಪಡಿಸ್ಬೇಕಾದ್ರೆ ಏನಾಗಬೇಕು, ಕಳಿ ಕಳಿಬೇಕಾದ್ರೆ ಏನಿರಬೇಕು, ಚಿಹ್ನೆಗಳು ಚೇಂಜ್ ಇರಬೇಕು, ಬದಲಿರಬೇಕು. ಒಂದು ಪ್ಲಸ್ ಇದ್ದರೆ ಇನ್ನೊಂದು ಮೈನಸ್ ಇರಬೇಕು. ಆಗಿದ್ದಾಗ ಮಾತ್ರ ನಾವು ಕಳಿತೀವಿ ತಾನೆ. ಹಾಗಾಗಿ ಇಲ್ಲಿ ನಾವು ಎರಡು ಪ್ಲಸ್ ಇದ್ದಾವೆ ನೋಡಿ, ಪ್ಲಸ್ ಇರೋದ್ರಿಂದ ಏನು ಮಾಡೋಣ, ಇವುಗಳ ಚಿಹ್ನೆಗಳನ್ನು ಬದಲಾಯಿಸಿಬಿಡೋಣ. ಕೆಳಗಡೆ ಇರುವಂಥ ಸಮೀಕರಣದ ಚಿಹ್ನೆಯನ್ನು ಬದಲಾಯಿಸಿಬಿಡಿ. ಇಲ್ಲಿ ಪ್ಲಸ್ ಎರಡು ಎಕ್ಸ್ ಇದ್ದರೆ ಇದು ಮೈನಸ್ ಎರಡು ಎಕ್ಸ್ ಅಂತ ಮಾಡೋಣ. ಇಲ್ಲಿ ಮೈನಸ್ ಮೂರು ವೈ ಇದ್ದಿದ್ದು ಇದು ಪ್ಲಸ್ ಮೂರು ವೈ ಮಾಡೋಣ. ಇದು ಮೈನ ಪ್ಲಸ್ ನಾಲ್ಕು ಇದ್ದಿದ್ದು ಮೈನಸ್ ನಾಲ್ಕು ಮಾಡೋಣ. ಓಕೆ, ಈ ರೀತಿ ಚಿಹ್ನೆಯನ್ನು ಬದಲಾಯಿಸ್ಕೊಂಡಾಗ ನಿಮಗೇನಾಗ್ತದೆ, ಪ್ಲಸ್ಸು ಮೈನಸ್ ಇದ್ದಾಗ ಕಲೀಲಿಕ್ಕೆ ಸುಲಭ ಆಗ್ತದೆ. ಓಕೆ, ರೈಟ್. ಅಂದರೆ ಎರಡು ಎಕ್ಸ್ ಎರಡು ಎಕ್ಸ್ ಗೆಟ್ ಕ್ಯಾನ್ಸಲ್ ಆಯ್ತು ಅಂದರೆ ಇಲ್ಲಿ ಜೀರೋ ಆಗ್ತದೆ. ಇಲ್ಲಿ ಎರಡು ಐದು ಪ್ಲಸ್ ಮೂರು ವೈ ನೋಡಿ, ಈ ಈ ಚಿಹ್ನೆ ನೋಡ್ಬೇಕು, ಇದು ಮೈನಸ್ ನೋಡ್ಬಾರ್ದು ನೀವೀಗ. ಎರಡು ವೈ ಪ್ಲಸ್ ಮೂರು ವೈ ಎಷ್ಟಾಯಿತು, ಐದು ವೈ ಆಯಿತು. ಓಕೆ, ಕೂಡಿಸ್ತೀರಾ, ಈಕ್ವಲ್ ಟು ನೋಡಿ, ನಾಲ್ಕರಲ್ಲಿ ಆರನ್ನು ಏನು ಮಾಡ್ಬೇಕು, ಇದು ಹತ್ತರಲ್ಲಿ ನಾಲ್ಕನ್ನು ಏನು ಮಾಡ್ಬೇಕು, ಈಗ ಮೈನಸ್ ಇದೆ ಕಳಿಬೇಕು. ನಾಲ್ಕು ಹತ್ತರಲ್ಲಿ ನಾಲ್ಕನ್ನು ಕಳೆದ್ರೆ ಎಷ್ಟಾಗ್ತದೆ ನೋಡಿ, ಆರಾಯಿತು. ಓಕೆ, ಈಗ ವಾಯ್ ಬೆಲೆ ಎಷ್ಟಾಗ್ತದೆ, ವಾಯ್ ಈಕ್ವಲ್ ಟು ಸಿಕ್ಸ್, ಇದು ಇಂಟು ಇದು ಈ ಕಡೆ ಭಾಗ ಬಲಭಾಗದಲ್ಲಿ ಬಂದರೆ ಡಿವೈಡ್ ಆಯ್ತು, ಅಂದರೆ ಸಿಕ್ಸ್ ಬೈ ಫೈವ್ ಆಯಿತು. ಯಾವುದು ವಾಯ್ನ ಬೆಲೆ ಸಿಕ್ಸ್ ಬೈ ಫೈವ್ ಬರ್ತದೆ ನಮಗೆ. ಓಕೆ, ಈಗ ಏನು ಮಾಡೋಣ, ಈ ವಾಯ್ನ ಬೆಲೆ ಏನು ಮಾಡೋಣ, ಸಮೀಕರಣ ಯಾವುದರಲ್ಲಿ ಆದರೂ ಹಾಕ್ಬೋದು ನೀವು, ಒಂದರಲ್ಲಿ ಹಾಕ್ರಿ ಅಥವಾ ಎರಡು ಅಥವಾ ಮೂರು, ಯಾವ ಸಮೀಕರಣದಲ್ಲಿ ಆದರೂ ವಾಯ್ನ ಬೆಲೆಯನ್ನು ತುಂಬ್ರಿ, ನಮಗೆ ಎಕ್ಸ್ನ ಬೆಲೆ ಬರ್ತದೆ. ಓಕೆ, ವಾಯ್ ಈಕ್ವಲ್ ಟು ಇದು ನೋಡೋಣ, y equal to six by ಫೈವನ್ನು ಸಮೀಕರಣ ಎದರಲ್ಲಿ ತುಂಬ್ತೀನಿ ನಾನು, ಒಂದರಲ್ಲಿ ಆದೇಶಿಸ್ತೀನಿ, ಒಂದರಲ್ಲಿ ಆದೇಶಿಸಿ ಅಂತ ಬರೀರಿ. ಓಕೆ, ಒಂದನೇ ಸಮೀಕರಣ ಬರೆಯೋಣ. ಏನಿದೆ ನೋಡಿ ಇಲ್ಲಿ, x plus y equal to five ಇದೆ. ಇದು ಸಮೀಕರಣ ಒಂದನೇದು. ನೀವು ಯಾವ ಸಮೀಕರಣ ಆದರೂ ತೆಗೆದುಕೊಳ್ಬೋದು. ಎಕ್ಸ್ ಹಾಗೆ ಬರೀರಿ, ಪ್ಲಸ್ ವಾಯ್ನ ಬೆಲೆ ಎಷ್ಟಿದೆ ನೋಡಿ, ಸಿಕ್ಸ್ ಬೈ ಫೈವ್ ಕಂಡುಹಿಡಿದೀವಿ, ಅದು ಬೆಲೆ ತುಂಬ್ರಿ, ಈಕ್ವಲ್ ಟು ಫೈವ್ ಮಾಡಿರಿ. ಎಕ್ಸ್ ಬೆಲೆ ಕಂಡುಹಿಡಿಬೇಕಾಗಿದೆ, ಪ್ಲಸ್ ಸಿಕ್ಸ್ ಬೈ ಫೈವ್ ಏನಿದೆಯಲ್ಲ ಇದನ್ನು ಬಲಭಾಗದಲ್ಲಿ ತೆಗೆದುಕೊಂಡು ಬನ್ನಿ. ಏನಾಗ್ತದೆ ನೋಡಿ, ಎಕ್ಸ್ ಈಕ್ವಲ್ ಟು ಫೈವ್ ಹಾಗೆ ಬರೆದ್ರೆ ಪ್ಲಸ್ ಇದ್ದಿದ್ದು ಈ ಕಡೆ ಬಂದರೆ ಮೈನಸ್ ಸಿಕ್ಸ್ ಬೈ ಫೈವ್ ಆಯಿತು. ಓಕೆ, ಎಕ್ಸ್ ಈಕ್ವಲ್ ಟು ಎರಡು ಮಲ್ಟಿಪ್ಲೈ ಮಾಡಿ, ಇಲ್ಲ ಸಹ ಏನಾಗ್ತದೆ, ಏನಿಲ್ಲ ಅಂದ್ರೆ ಕೆಳಗಡೆ ಐದು ಇರ್ತದೆ, ಐದು ಹಾಗೆ ಬರ್ಕೊರಿ. ಎರಡು ಮಲ್ಟಿಪ್ಲೈ ಮಾಡಿದ್ರೆ ಐದು ಐದಲೆ ಇಪ್ಪತ್ತೈದು ಮೈನಸ್ ಆರು ಬೈ ಆರು ಆಗ್ತದೆ. ಈ ಇಪ್ಪತ್ತೈದರಲ್ಲಿ ಆರು ಕಳೆದ್ರೆ ಎಷ್ಟಾಗ್ತದೆ ನೋಡಿ, ನೈನ್ಟೀನ್, ನೈನ್ಟೀನ್ ಬೈ ಫೈವ್ ಹೌದಾ? ಓಕೆ, ಅಂದರೆ ಏನು ಎಕ್ಸ್ನ ಬೆಲೆ ಎಷ್ಟಾಗ್ತದೆ ನಮಗೆ, ಹತ್ತೊಂಬತ್ತು ಬೈ ಐದು. ಆದ್ದರಿಂದ ನಮಗೇನು ಎಕ್ಸ್ ಮತ್ತು ವೈ ಬೆಲೆ ಬೇಕು. ಈಗ ಎಕ್ಸ್ ಈಕ್ವಲ್ ಟು ಎಷ್ಟಾಗ್ತದೆ, nineteen by five and y equal to ಎಷ್ಟು, ಸಿಕ್ಸ್ ಬೈ ಫೈವು. ಈ ರೀತಿ ನಾವು ವರ್ಜಿಸುವ ವಿಧಾನದಿಂದ ಸಮೀಕರಣದ ಬಿಡಿಸ್ಬೋದು ವಿದ್ಯಾರ್ಥಿಗಳೇ. ಓಕೆ, ಈಗ ವರ್ಜಿಸುವ ವಿಧಾನ ನಿಮಗೆ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನೊಂದು ವಿಧಾನ ಯಾವ್ದು ಹೇಳಿ, ಆದೇಶ ವಿಧಾನ. ಇದು ಆಲ್ರೆಡಿ ಕಲ್ತಿದ್ದೀರಿ ನಾವು, ಇನ್ನೊಂದು ಸಲ ನಿಮಗೆ ಹೇಳ ಇದನ್ನು. ಓಕೆ ನೋಡಿ, ಈಗ ಇಲ್ಲಿ ಯಾವ ವಿಧಾನ ಬಿಡಿಸೋಣ, ಈಗ ಆದೇಶ ವಿಧಾನ ಬಿಡಿಸೋಣ. ರೈಟ್, ಆದೇಶ ವಿಧಾನ ಅಂತ ಬರೀತೀನಿ ನೋಡಿ ಇಲ್ಲಿ.
ಇದು ಸೇಮ್ ಇದೆ ವಿದ್ಯಾರ್ಥಿಗಳು. ಯಾವ ರೀತಿ ಮಾಡ್ತಾರೆ? ಸಮೀಕರಣ ಒಂದು, ಸಮೀಕರಣ ಎರಡು ಅಂತ ಮೆನ್ಷನ್ ಮಾಡೋಣ. X plus y equal to five, ಇದು ಸಮೀಕರಣ ಒಂದು ಅಂತ ಹೇಳ್ರಿ. Two x minus three y equal to four, ಇದು ಸಮೀಕರಣ ಎರಡು ಅಂತ ಹೇಳೋಣ. ಆದೇಶ ಅಂದರೆ ಏನು ಮಾಡಬೇಕು? ನಿಮಗೆ ಗೊತ್ತಿರುವಂತೆ ಯಾವುದಾದ್ರೂ ಒಂದು ಚರಾಕ್ಷರಕ್ಕೆ ಸಮ ಮಾಡಿಕೊಂಡು ಇನ್ನೊಂದು ಸಮೀಕರಣದಲ್ಲಿ ಬೆಲೆಯನ್ನು ತುಂಬಬೇಕು. ನಾವು ಇದು ಎಕ್ಸ್ ಈಕ್ವಲ್ ಟು ಅಂತ ತೆಗೆದುಕೊಳ್ತೀನಿ. ಎಕ್ಸ್ ಈಕ್ವಲ್ ಟು ಏನಾಗ್ತದೆ ನೋಡಿ, ಸಮೀಕರಣ ಒಂದರಲ್ಲಿ ಐದು ಪ್ಲಸ್ ವೈ ಬಲಭಾಗದಲ್ಲಿ ಬಂದರೆ ಮೈನಸ್ ವೈ ಆಯಿತು. ಓಕೆ, ಇದು ಸಮೀಕರಣ ಮೂರು ಅಂತ ಹೇಳೋಣ. ಈ ಒಂದನೇ ಸಮೀಕರಣ ತೆಗೆದುಕೊಂಡು ಎಕ್ಸ್ನ ಬೆಲೆ ಏನಾಗಿತ್ತು? ಐದು ಮೈನಸ್ ವೈ ಆಯ್ತಲ್ಲ. ಈ ಎಕ್ಸ್ನ ಬೆಲೆ ತೆಗೆದುಕೊಂಡು ಏನು ಮಾಡೋಣ? ಸಮೀಕರಣ ಎರಡರಲ್ಲಿ ಆದೇಶ ಮಾಡೋಣ. ಅಂದರೆ ಯಾವ್ದು ಒಂದನೇ ತೆಗೆದುಕೊಂಡ್ರೆ ಎರಡರಲ್ಲಿ ಆದೇಶ ಮಾಡಬೇಕು, ಎರಡನೇದೇನಾದರೂ ನಾವು ತೆಗೆದುಕೊಂಡು ಬಿಡಿಸಿದ್ದೀವಿ ಅಂದರೆ ಒಂದನೇದರಲ್ಲಿ ಆದೇಶ ಮಾಡಬೇಕು. ಓಕೆ, ಅಂದರೆ ಸಮೀಕರಣ ಅಂದರೆ ಎಕ್ಸ್ನ ಬೆಲೆ ಸಮೀಕರಣ ಮೂರನ್ನು ಅಥವಾ ಎಕ್ಸ್ನ ಬೆಲೆಯನ್ನು ಸಮೀಕರಣ ಎಷ್ಟರಲ್ಲಿ? ಎರಡರಲ್ಲಿ ಆದೇಶಿಸಿ ಅಂತ ಬರೀರಿ. ಓಕೆ, ಎರಡನೇ ಸಮೀಕರಣ ಬರ್ಕೊಳ್ರಿ. ಏನಿದೆ ನೋಡಿ ಇಲ್ಲಿ, two x minus three y equal to four ಇದೆ ಎರಡನೇ ಸಮೀಕರಣ. ಎಕ್ಸ್ನ ಬೆಲೆ ಎಲ್ಲಿದೆ? ಫೈವ್ ಮೈನಸ್ ವೈ ಇದೆಯಲ್ಲ, ಇದು ತುಂಬೋಣ. ಅಂದರೆ ಎರಡು ಇಂಟು ಹಾಕೊಳ್ಳೋಣ. ಎಕ್ಸ್ ಬೆಲೆ ಫೈವ್ ಮೈನಸ್ ವೈ ಬರೀರಿ, minus three y equal to four ಬರೀತೀರ. ಇದು ಬ್ರ್ಯಾಕೆಟ್ ಬಿಡಿಸ್ಬೇಕು, ಗೊತ್ತಿದೆ ನಿಮಗೆ. ಬ್ರ್ಯಾಕೆಟನ್ನು ಬಿಡಿಸ್ಕೊರಿ. ಎರಡು ಐದಲೇ ಹತ್ತು ಆಗ್ತದೆ, ಮೈನಸ್ ಎರಡು ವೈ ಆಗ್ತದೆ, ಮೈನಸ್ ಮೂರು ವೈ ಹಾಗೆ ಬರೀರಿ, ಈಕ್ವಲ್ ಟು ಫೋರ್ ಬರೀರಿ. ಇಲ್ಲಿ minus two y minus three y ಎರಡು ಸಜಾತಿ ಪದಗಳು ತಾನೆ, ಇವೆರಡು ಕೂಡಿಸ್ಬೇಕಾಗ್ತದೆ. ಮೈನಸ್ ಮೈನಸ್ ಇರೋದ್ರಿಂದ ಕೂಡಿಸಿ ಮೈನಸ್ ಬರೀಬೇಕು. Minus two y minus two three y minus five y ಆಯಿತು, ಈಕ್ವಲ್ ಟು ಫೋರ್ ಆಗ್ತದೆ. ಈಗ ಏನು ಮಾಡಿ, minus five y equal to ಈ ಟೆನ್ನನ್ನು ಬಲಭಾಗದಲ್ಲಿ ತೆಗೆದುಕೊಂಡು ಬನ್ನಿ, ಫೋರ್ ಮೈನಸ್ ಟೆನ್ ಆಗ್ತದೆ. ಯಾಕೆ ಹೇಳಿ, ಪ್ಲಸ್ ಟೆನ್ ಅದಲ್ಲ, ಇದು ಮೈನಸ್ ಟೆನ್ ಆಗ್ತದೆ. ಓಕೆ, ಈಗೇನು ಮಾಡ್ತೀರಾ ನೀವು? Minus five y equal to ಎಷ್ಟಾಯ್ತು ನಮಗೆ? ಹತ್ತರಲ್ಲಿ ನಾಲ್ಕು ಕಳೀರಿ, ಮೈನಸ್ ಆರು ಆಯ್ತು ನೋಡಿ. ಓಕೆ, ಈಗ ವಾಯ್ನ ಬೆಲೆ ಕಂಡುಹಿಡಿಬೋದು. ಮೈನಸ್ ಆರು, ಇದು ಇಂಟು ಈ ಕಡೆ ಬಂದರೆ ಡಿವೈಡ್ ಮೈನಸ್ ಐದು. ಓಕೆ, ಈಗ ಮೈನಸ್ ಬೈ ಮೈನಸ್ ಏನಾಗ್ತದೆ? ಕ್ಯಾನ್ಸಲ್ ಆದರೆ ಆರು ಬೈ ಐದು. ಅಂದರೆ ವಾಯ್ನ ಬೆಲೆ ಎಷ್ಟು ಬಂತು ನಮಗೆ? ಸಿಕ್ಸ್ ಬೈ ಫೈವ್ ಆಯ್ತು ನೋಡಿ. ಇದು ನಮಗೆ ವರ್ಜಿಸುವ ವಿಧಾನದಲ್ಲಿ ಇಷ್ಟೇ ಬೆಲೆ ಬಂದಿತ್ತಾನೆ, ಇದು ಆದೇಶ ವಿಧಾನದಲ್ಲಿ ಸಹ ಅಷ್ಟೇ ಬರುತ್ತೆ. ಈ ವಾಯ್ನ ಬೆಲೆ ಮತ್ತೆ ನೀವೇನು ಮಾಡಬೇಕು? ಸಮೀಕರಣ ಒಂದರಲ್ಲಿ ಆದೇಶ ಮಾಡಿರಿ. Y equal to six by ಫೈವನ್ನು ಸಮೀಕರಣ ಒಂದರಲ್ಲಿ ಆದೇಶಿಸಿ ಅಂತ ಬರೀತೀರಿ ತಾನೆ. ಒಂದನೇ ಸಮೀಕರಣ ಗೊತ್ತಿದೆ, ಈಗಾಗಲೇ ಆಲ್ರೆಡಿ ಬಿಡಿಸಿದ್ದೀವಿ ನೋಡಿ, ಅದೇ ಥರ ಇದನ್ನು ಮಾಡೋದು. ಮತ್ತೆ x plus y equal to five ಇದೆ. ಈಗ ಎಕ್ಸ್ ಹಾಗೆ ಬರೀರಿ, ಪ್ಲಸ್ ವಾಯ್ನ ಬೆಲೆ ಸಿಕ್ಸ್ ಬೈ ಫೈವ್ ಬರೀತೀರ, ಈಕ್ವಲ್ ಟು ಫೈವ್. ಎಕ್ಸ್ ಕಂಡುಹಿಡಿಬೇಕಾಗಿದೆ, ಫೈವ್ ಹಾಗೆ ಬರ್ಕೊಟ್ರಿ, ಪ್ಲಸ್ ಸಿಕ್ಸ್ ಬೈ ಫೈವ್ ಬಲಭಾಗದಲ್ಲಿ ಬಂದರೆ ಮೈನಸ್ ಸಿಕ್ಸ್ ಬೈ ಫೈವ್ ಆಗ್ತದೆ. ಈಗ ಎಕ್ಸ್ ಈಕ್ವಲ್ ಟು ಏನಾಯಿತು? ಐದು, ಇವೆರಡು ಮಲ್ಟಿಪ್ಲೈ ಮಾಡಿ ಐದು ಐದಲ್ಲ ಇಪ್ಪತ್ತೈದು ಮೈನಸ್ ಆರು. ಈಗ ಎಕ್ಸ್ ಈಕ್ವಲ್ ಟು ಏನಾಯ್ತು ನೋಡಿ, ನೈನ್ಟೀನ್ ಬೈ ಫೈವ್. ಕಳೆದ್ರೆ ಇಪ್ಪತ್ತೈದರಲ್ಲಿ ಆರು ಕಳೆದ್ರೆ ನೈನ್ಟೀನ್ ಬೈ ಫೈವ್. ಆದ್ದರಿಂದ ಎಕ್ಸ್ನ ಬೆಲೆ ಎಷ್ಟು? ನೈನ್ಟೀನ್ ಬೈ ಫೈವ್ ಆ್ಯಂಡ್ ವೈನ ಬೆಲೆ ಸಿಕ್ಸ್ ಬೈ ಫೈವ್. ಓಕೆ ವಿದ್ಯಾರ್ಥಿಗಳು, ಇಷ್ಟು ನೋಡಿ ಎರಡು ವಿಧಾನಗಳಿಂದ ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನು ಈಗಾಗಲೇ ಹೇಳ್ಕೊಟ್ಟಿದ್ದೀನಿ. ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ತುಂಬ ಈಸಿಯಾಗಿ ಬರ್ತದೆ. ಓಕೆ, ಈಗ ನೆಕ್ಸ್ಟ್ ಲೆಕ್ಕ ನೋಡೋಣ.
ಎರಡನೇ ಲೆಕ್ಕ ನೋಡ್ತೀರಾ, three x plus four y equal to ten ಮತ್ತು two x minus two y equal to two ಇದೆ ನೋಡಿ. ಇದರಲ್ಲಿ ನಮಗೇನಾಗಬೇಕು, ಸಮೀಕರಣ ಒಂದು ಮತ್ತು ಸಮೀಕರಣ ಎರಡನ್ನು ಬ ಗುರುತಿಸೋಣ. ಈಗ three x plus four y equal to ten ಇದು ಸಮೀಕರಣ ಒಂದು ಅಂತ ಹೇಳೋಣ. ಇದು two x minus two y equal to two ಇದು ಸಮೀಕರಣ ಎರಡು ಅಂತ ಹೇಳೋಣ. ನಾವು ನಿಮಗೆ ಗೊತ್ತಿರುವಂಥ ಯಾವ ವಿಧಾನ ಮೊದಲಿಗೆ ವರ್ಜಿಸುವ ವಿಧಾನ ಬಿಡಿಸೋಣ. ವರ್ಜಿಸುವ ವಿಧಾನ ಬಿಡಿಸ್ಬೇಕಾದ್ರೆ ಯಾವುದಾದ್ರೂ ಚರಾಕ್ಷರಗಳು ಏನಾಗಿರಬೇಕು, ಸೇಮ್ ಆಗಿರಬೇಕು. ತ್ರೀ ಎಕ್ಸ್ ಇದ್ದರೆ ಇಲ್ಲಿನೂ ತ್ರೀ ಎಕ್ಸ್ ಇರಬೇಕು, ಇಲ್ಲಿ ಫೋರ್ ವೈ ಇದೆ ಇಲ್ಲಿನೂ ಫೋರ್ ವೈ ಇರಬೇಕು. ಇಲ್ಲ, ಹೀಗಾಗಿ ಇಲ್ಲ ಅಂದಾಗ ಏನು ಮಾಡಬೇಕು, ನೀವು ಮೊದಲೇ ಹೇಳಿದಂತೆ ಯಾವುದಾದ್ರೂ ಒಂದು ಚರಾಕ್ಷರವನ್ನು ಸಮ ಮಾಡ್ಕೋಬೇಕಾಗ್ತದೆ. ಸಮ ಯಾವ್ದು ಮಾಡೋಣ, ಈ ಎರಡು ವಾಯಿಗೆ ನಾಲ್ಕು ವಾಯ್ ಮಾಡ್ಬೋದಲ್ಲ ನಾವು, ಯಾಕೆಂದರೆ ಎರಡಕ್ಕೆ ಎರಡನ್ನು ಮಲ್ಟಿಪ್ಲೈ ಮಾಡಿದ್ರೆ ನಾಲ್ಕು ಬರ್ತದೆ ನೋಡಿ. ಈಸಿಯಾಗಿ ನಾವು ಎರಡಕ್ಕೆ ಎರಡನ್ನು ಮಲ್ಟಿಪ್ಲೈ ಮಾಡಿದ್ರೆ ನಾಲ್ಕು ವಾಯ್ ಆಗಿ ನಾಲ್ಕು ವಾಯ್ ನಾಲ್ಕು ವಾಯ್ ಎರಡು ಸಮ ಮಾಡ್ಕೋಬೋದು. ಓಕೆ, ಸಮೀಕರಣ ಎರಡನ್ನು ಏನು ಮಾಡಿ ಎರಡರಿಂದ ಮಲ್ಟಿಪ್ಲೈ ಮಾಡೋಣ. ಅಂದರೆ two x minus two y is equal to two ಇದೆಯಲ್ಲ, ಇದು ಹೋಲ್ ಸಮೀಕರಣವನ್ನು ಇಂಟು ಟೂ ಮಾಡಿರಿ, ಏನಾಗ್ತದೆ ನೋಡಿ. ಎರಡು ಎಲ್ಲನೂ ಮಲ್ಟಿಪ್ಲೈ ಮಾಡಬೇಕು. ಎರಡು ಎರಡೇ ನಾಲ್ಕು ಎಕ್ಸು ಮೈನಸ್ ಎರಡು ಎರಡೇ ನಾಲ್ಕು ವೈ is equal to ಎರಡು ಎರಡೇ ನಾಲ್ಕು ಆಯಿತು. ಈಗ ಇದು ಸಮೀಕರಣ ಮೂರು ಅಂತ ಹೇಳೋಣ. ಓಕೆ, ಇದು ಮೂರನೇ ಸಮೀಕರಣ ಮೂರು ಅಂತ ಹೆಸರು ಕೊಟ್ಟಿದ್ದಿಲ್ಲ, ಯಾವುದು ಎರಡನೇ ಸಮೀಕರಣ ತೆಗೆದುಕೊಂಡಾಗ ಮೂರನೇದಾಗಿದೆ. ಇದು ಮೂರು ಮತ್ತು ನಾವು ಯಾವುದು ಒಂದನೇ ಸಮೀಕರಣವನ್ನು ತೆಗೆದುಕೊಳ್ಬೇಕು. ಇಲ್ಲಿ ನಾಲ್ಕು ವೈ ಇದೆ, ಇಲ್ಲಿ ನಾಲ್ಕು ವೈ ಇದೆ, ಹೌದಾ? ಇವೆರಡನ್ನು ನಾವೇನು ಮಾಡ್ಬೋದು, ರದ್ದುಪಡಿಸ್ಬೋದು. ಓಕೆ, ಏನು ಮಾಡೋಣ, ಸಮೀಕರಣ ಒಂದು ಮತ್ತು ಸಮೀಕರಣ ಒಂದು ಮತ್ತು ಮೂರರಿಂದ ಅಂತ ಬರೀರಿ. ಸಮೀಕರಣ ಒಂದು ಮತ್ತು ಮೂರರಿಂದ ಅಂತ ಬರೆಯೋಣ. ಒಂದನೇ ಸಮೀಕರಣ ಏನಿದೆ ನೋಡಿ, three x plus four y is equal to ten ಇದೆ. ಅದ್ರ ಕೆಳಗಡೆ ಇನ್ನೊಂದು ಬರೀರಿ, ಯಾವುದು, four x minus four y equal to four ಅದೇ ಇದೆ ವಿದ್ಯಾರ್ಥಿಗಳು ರೇಖೆ ಹೇಳಿರೋದು. ಈಗೇನು ಮಾಡ್ಬೇಕು ನಾವು, ಫೋರ್ ವೈ ಫೋರ್ ವೈ ಎರಡು ಕ್ಯಾನ್ಸಲ್ ಮಾಡಬೇಕಾಗಿದೆ. ಅಲ್ಲ, ಕ್ಯಾನ್ಸಲ್ ಮಾಡಬೇಕಾದ್ರೆ ಏನಿರಬೇಕು, ಚಿಹ್ನೆಗಳೆರಡು ಚೇಂಜ್ ಇರಬೇಕು, ಒಂದು ಪ್ಲಸ್ಸು ಮೈನಸ್ ಇರಬೇಕು, ಕಳೀಲಕ್ಕೆ ಬರ್ತದಲ್ಲ, ಈಸಿ ಆಗ್ತದೆ. ಇಲ್ಲಿ ಎರಡು ಪ್ಲಸ್ಸು ಮೈನಸ್ ಇರೋದ್ರಿಂದ ನಾವು ಚಿಹ್ನೆಯನ್ನು ಬದಲಾಯಿಸೋ ಅವಶ್ಯಕತೆ ಇಲ್ಲ. ಮತ್ತು ನೀವು ಚಿಹ್ನೆಯನ್ನು ಬದಲಾಯಿಸಿದ್ರೆ ತಪ್ಪಾಗ್ತದೆ. ಹಾಗೆ ಪ್ಲಸ್ಸು ಮೈನಸ್ ಇರೋದ್ರಿಂದ ನೀವು ಚಿಹ್ನೆಯನ್ನು ಬದಲಾಯಿಸಬೇಡಿ, ಸರಿನಾ? ಓಕೆ, ಅಂದರೆ ಪ್ಲಸ್ ನಾಲ್ಕು ವೈ ಮೈನಸ್ ನಾಲ್ಕು ವೈ ಎರಡು ಗೆಟ್ ಕ್ಯಾನ್ಸಲ್ ಆಯಿತು, ಇಲ್ಲಿ ಜೀರೋ ಆಗ್ತದೆ. ಇಲ್ಲಿ ಮೂರು ಎಕ್ಸ್ ನಾಲ್ಕು ಎಕ್ಸ್ ಕೂಡಿಸ್ರೆ ಎಷ್ಟಾಯ್ತು ನೋಡಿ, ಏಳು ಎಕ್ಸ್ ಆಯಿತು. ಈಕ್ವಲ್ ಟು ಎರಡು ಕೂಡಿಸ್ಬೋದಾ, ಹತ್ತು ನಾಲ್ಕು ಕೂಡಿಸ್ರಿ ಎಷ್ಟಾಗ್ತದೆ, ಹದಿನಾಲ್ಕು ಆಗ್ತದೆ. ಎಕ್ಸ್ ಬೆಲೆ ಕಂಡುಹಿಡಿಬೋದಾ, ಹದಿನಾಲ್ಕು ಬೈ ಏಳು ಆಗ್ತದೆ. ಡಿವೈಡ್ ಮಾಡಿರಿ, ಏಳು ಒಂದಲೇ ಏಳು ಎರಡಲೇ ಹದಿನಾಲ್ಕು, ಅಂದರೆ ಎಕ್ಸ್ ಈಕ್ವಲ್ ಟು ಎಷ್ಟಾಯ್ತು ಇವಾಗ, ಎರಡಾಯಿತು, ಹೌದಾ? ಎಕ್ಸ್ ಈಕ್ವಲ್ ಟು ನಮಗೆ ಎರಡು ಬೆಲೆ ಬಂತು. ಈಗ ಎಕ್ಸ್ ಏನು ಮಾಡಿರಿ ನೀವು, ಸಮೀಕರಣ ಒಂದರಲ್ಲಿ ಅಥವಾ ಎರಡರಲ್ಲಿ ಆದೇಶ ಮಾಡೋಣ. ಎಕ್ಸ್ನ ಬೆಲೆ ಎಕ್ಸ್ ಈಕ್ವಲ್ ಟು ಎರಡನ್ನು ಸಮೀಕರಣ ಒಂದರಲ್ಲಿ ಆದೇಶಿಸಿ ಅಂತ ಬರೀರಿ, ಆದೇಶಿಸಿ ಅಂತ ಬರೆಯೋಣ. ಒಂದನೇ ಸಮೀಕರಣ ಬರ್ಕೊಳ್ರಿ. ಇಲ್ಲಿ ಯಾವುದಿದೆ, three x plus four y is equal to ten. ಎಕ್ಸ್ನ ಬೆಲೆ ಹಾಕೋಣ, ತ್ರೀ ಇಂಟು ಎಕ್ಸ್ನ ಬೆಲೆ ಎಷ್ಟು ಇಲ್ಲಿ, ಎರಡು ಕಂಡು ಹಿಡಿದು ಎರಡು ಬರೀರಿ, ಪ್ಲಸ್ ಫೋರ್ ಹಾಕ್ರಿ, ಫೋರ್ ವೈ ಹಾಗೆ ಬರೆಯೋಣ, ಟೆನ್ ಹಾಗೆ ಬರೀರಿ. ಎರಡು ಮಲ್ಟಿಪ್ಲೈ ಮಾಡಿ, ಎರಡು ಮೂರಲೆ ಆರು ಪ್ಲಸ್ ನಾಲ್ಕು ವೈ ಆಯಿತು, ಈಕ್ವಲ್ ಟು ಟೆನ್ ಬರೀತೀರ. ಈಗ ನಾಲ್ಕು ವೈ ಹಾಗೆ ಬರ್ಕೊಂಡ್ರೆ ಟೆನ್ ಪ್ಲಸ್ ಆರು ಬಲಭಾಗದಲ್ಲಿ ಹೋದರೆ ಮೈನಸ್ ಆರು ಆಗ್ತದೆ. ಈಗ ನಾಲ್ಕು ವೈ ಈಕ್ವಲ್ ಟು ಹತ್ತರಲ್ಲಿ ಆರು ಕಳೀರಿ, ನಾಲ್ಕು ಆಯಿತು. ವಾಯ್ನ ಬೆಲೆ ಕಂಡುಹಿಡಿಬೇಕು ತಾನೇ ನೀವು, ವಾಯ್ ಅಂದರೆ ನಾಲ್ಕು ಇಂಟು ಇದ್ದಿದ್ದು ಈ ಕಡೆ ಬಂದರೆ ಡಿವೈಡ್ ಆಯಿತು, ಛೇದ ಹೊಡ್ರಿ, ನಾಲ್ಕು ಒಂದಲೇ ನಾಲ್ಕು ಒಂದಲೇ is equal to ಒಂದು ಆಯಿತು. ಓಕೆ, ಅಂದರೆ ವಾಯ್ನ ಬೆಲೆ ಒಂದಾಯಿತು. ಆದ್ದರಿಂದ ಬರೀರಿ ಇಲ್ಲಿ ಎಕ್ಸ್ ಈಕ್ವಲ್ ಟು ಎಷ್ಟು ಕಂಡುಹಿಡಿದಿರಿ, ಎರಡು.
and y equal to one. ವಿದ್ಯಾರ್ಥಿಗಳೇ, ಇದು ವರ್ಜಿಸುವ ವಿಧಾನದಿಂದ ನಾವು ಈ ರೀತಿ ಬೆಲೆಗಳನ್ನು ಕಂಡುಹಿಡಿತೀವಿ. ಇನ್ನೊಂದು ವಿಧಾನ ಯಾವುದು? ಆದೇಶ ವಿಧಾನದಿಂದ ಒಂದು ಬಿಡಿಸೋಣ, ಅದು ಒಂದು ನೋಡಿ. ಓಕೆ, ಈಗ ಆದೇಶ ವಿಧಾನ ನಾವು ಹೇಳ್ತೀನಿ. ಇದು ಆಲ್ರೆಡಿ ಗೊತ್ತಿರುವಂಥ ವಿಧಾನನೇ, ಮೊದಲಿನ ಪ್ರಕಾರನೇ ಬರ್ಕೊಳ್ರಿ. ಏನು ಬರೋದು ಬರಿಬೇಕಿಲ್ಲಿ? Three x plus four y equal to ten ಸಮೀಕರಣ ಒಂದು ಅಂತ ಹೇಳೋಣ. Two x minus two y equal to two ಸಮೀಕರಣ ಎರಡು ಅಂತ ಹೇಳೋಣ. ಆದೇಶ ವಿಧಾನ ಅಂದ್ರೆ ಮೊದಲಿಗೆ ಗೊತ್ತಿದ್ದಂತೆ ಯಾವುದಾದ್ರೂ ಒಂದು ಚರಾಕ್ಷರದ ಬೆಲೆನ ಇನ್ನೊಂದರಲ್ಲಿ ಆದೇಶ ಮಾಡಬೇಕಾಗಿದೆ. ಯಾವ್ದು ತೊಗೊಳ್ಳೋಣ? ಒಂದೇ ಸಮೀಕರಣ ತೆಗೆದುಕೊಳ್ಳೋಣ. ಈಗ ಏನಾಗುತ್ತೆ ಅಂದ್ರೆ three x plus four y equal to ten ಇದೆ. ಈಗ ತ್ರೀ ಎಕ್ಸ್ ಈಕ್ವಲ್ ಟು ಏನು ಮಾಡಿರಿ, ಇದು ಟೆನ್ ಪ್ಲಸ್ ಫೋರ್ ವೈ ಬಲಭಾಗದಲ್ಲಿ ಬಂದರೆ ಮೈನಸ್ ಫೋರ್ ವೈ ಆಯಿತು. ಈಗ ಎಕ್ಸ್ ಈಕ್ವಲ್ ಟು ಏನಾಗ್ತದೆ? Ten minus four y divided by three ಆಗ್ತದೆ ನೋಡಿ. ಇದು ಸಮೀಕರಣ ಮೂರು ಅಂತ ಹೇಳೋಣ. ಎಕ್ಸ್ನ ಬೆಲೆ ಏನು ಮಾಡಿ ಸಮೀಕರಣ ಎರಡರಲ್ಲಿ ಆದೇಶ ಮಾಡಬೇಕು. ಎಕ್ಸ್ನ ಬೆಲೆ ಎಕ್ಸ್ನ ಬೆಲೆ ಸಮೀಕರಣ ಎಷ್ಟರಲ್ಲಿ? ಒಂದೇ ತೊಗೊಂಡಿದ್ದೇವಲ್ಲ, ಹಾಗಾಗಿ ಎರಡರಲ್ಲಿ ಆದೇಶ ಮಾಡಿ, ಎರಡರಲ್ಲಿ ಆದೇಶಿಸಿ ಅಂತ ಬರೆಯೋಣ. ಓಕೆ, ಎರಡನೇ ಸಮೀಕರಣ ಯಾವುದದ? Two x minus two y equal to two ಅದ. ಎಕ್ಸ್ನ ಬೆಲೆ ತುಂಬ್ರಿ ಇಲ್ಲಿ, ಎಲ್ಲಿ ಅದ ನೋಡಿ, ಎಕ್ಸ್ ಇಲ್ಲಿದೆ. ಟೂ ಇಂಟು ಎಕ್ಸ್ನ ಬೆಲೆ ten minus four y divided by three ಬರಿಬೇಕು. ಮೈನಸ್ ಟೂ ವೈ ಹಾಗೆ ಬರೀರಿ, ಈಕ್ವಲ್ ಟು ಟೂ ಹಾಗೆ ಬರೀರಿ. ಓಕೆ, ಇಲ್ಲಿ ಟೂ ತ್ರೀ ಎರಡು ಕ್ಯಾನ್ಸಲ್ ಆಗಲ್ಲ, ಛೇದ ಹೊಡಿಲಕ್ಕೆ ಬರೋಲ್ಲ, ಹಾಗಾಗಿ ಮಲ್ಟಿಪ್ಲೈ ಮಾಡೋಣ. ಎರಡು ಹತ್ತಲೆ ಎಷ್ಟಾಯಿತು? ಇಪ್ಪತ್ತು ಮೈನಸ್ ಎರಡು ನಾ ಎರಡು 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 ನಾಲ್ಕಲೆ ಎಷ್ಟು? ಎಂಟು ವೈ ಡಿವೈಡೆಡ್ ಬೈ ಮೂರು ಹಾಗೆ ಬರೀರಿ, ಮೈನಸ್ ಎರಡು ವೈ ಈಕ್ವಲ್ ಟು ಎರಡು ಆಗ್ತದೆ. ಓಕೆ, ಈಗ ಏನು ಮಾಡೋಣ ಇಲ್ಲಿ ನೋಡಿ, Twenty minus eight y minus ಏನು ಮಾಡಿ ಇದಕ್ಕೆ ಅದಕ್ಕೆ ಮಲ್ಟಿಪ್ಲೈ ಮಾಡಿದ್ರೆ ಲಸ ತೆಗೆದುಕೊಂಡ್ರೆ ಎರಡು ಮೂರಲೆ ಆರು ವೈ ಆಗ್ತದೆ, is equal to ಈಗ ಎರಡಕ್ಕೆ ಮೂರಕ್ಕೂ ಓರೆ ಗುಣಾಕಾರ ಮಾಡಿದ್ರೆ ಎರಡು ಮೂರಲೆ ಆರು ಆಗ್ತದೆ ನೋಡಿ. ಈ ರೀ ಈ ರೀತಿ ಬಿಡಿಸೋಣ ಇಲ್ಲಿ. ಈಗ ಟ್ವೆಂಟಿ ಎರಡು ಮೈನಸ್ ಇರೋದ್ರಿಂದ ಕೂಡಿಸ್ರಿ, ಎಂಟು ಒಂದು ಆರು ಎಷ್ಟಾಯಿತು? ಮೈನಸ್ ಹದಿನಾಲ್ಕು ವಾಯ್ ಆಗ್ತದೆ, is equal to ಆರು ಆಯಿತು. ಓಕೆ, ಈಗ ಮೈನಸ್ ಹದಿನಾಲ್ಕು ವಾಯ್ ಈಕ್ವಲ್ ಟು ಆರು ಪ್ಲಸ್ ಟ್ವೆಂಟಿ ಬಲಭಾಗದಲ್ಲಿ ಹೋದರೆ ಮೈನಸ್ ಟ್ವೆಂಟಿ ಆಯಿತು. ಈಗ ಮೈನಸ್ ಹದಿನಾಲ್ಕು ವಾಯ್ ಈಕ್ವಲ್ ಟು ಇಪ್ಪತ್ತರಲ್ಲಿ ಆರನ್ನು ಕಳೆದ್ರೆ ಎಷ್ಟಾಗ್ತದೆ ನೋಡಿ, ಮೈನಸ್ ಫೋರ್ಟೀನ್ ತಾನೆ, ಮೈನಸ್ ಫೋರ್ಟೀನ್ ಆಯಿತು. ಈ y equal to minus fourteen divided by into divide ಮಾಡಿದ್ರೆ ಮೈನಸ್ ಫೋರ್ಟೀನ್ ಆಯಿತು. ಫೋರ್ಟೀನ್ ಫೋರ್ಟೀನ್ ಗೆಟ್ ಕ್ಯಾನ್ಸಲ್ ಆದರೆ ಒನ್ ಆಯಿತು, ಅಂದರೆ ವಾಯ್ನ ಬೆಲೆ ಒಂದಾಯಿತು. ಗೊತ್ತಾಯ್ತಲ್ಲ? ವಾಯ್ ವ್ಯಾಲ್ಯೂ ಒಂದನ್ನು ಈ y value y equal to one ಅನ್ನೋ ಸಮೀಕರಣ ಎರಡು ಅಥವಾ ಒಂದರಲ್ಲಿ ನಾವು ಆದೇಶ ಮಾಡಿದ್ರೆ ನಮಗೇನು ಬರ್ತದೆ? ಎಕ್ಸ್ನ ಬೆಲೆ ಬರ್ತದೆ. ಓಕೆ ವಿದ್ಯಾರ್ಥಿಗಳು, ಈ ರೀತಿ ಇದನ್ನು ಕಂಡುಹಿಡಿತಿರ್ತಾನೆ, ನೀವು ನೆಕ್ಸ್ಟ್ ಮುಂದಿನ ಮಾಡ್ಬೋದು. ಓಕೆ, ಎಕ್ಸ್ನ ವಾಯ್ನ ಬೆಲೆ ಸಮೀಕರಣ ಎರಡರಲ್ಲಿ ಆದೇಶ ಮಾಡಿದ್ರೆ ನಿಮಗೆ ಎಕ್ಸ್ನ ಬೆಲೆ ಬರ್ತದೆ. ಓಕೆ, ಮೂರನೇ ಲೆಕ್ಕ ಬಿಡಿಸೋಣ. Three x minus five y minus four equal to zero ಮತ್ತು nine x nine x equal to two y plus seven ಇದೆ. ಓಕೆ, ಇದು ಬರೆಯೋಣ. ಸೊಲ್ಯೂಷನಲ್ಲಿ ಬರ್ಕೊಳ್ಳಿ ಸಮೀಕರಣ ಒಂದು ಎರಡು ಅಂತೇಳಿ. Three x minus five y minus four equal to zero ಇದೆ. ಇದು ನೈನ್ ಎಕ್ಸ್ ಇದು ಸಮ ಮಾಡೋಣ. ಇದೇನಂತ ನೈನ್ ಎಕ್ಸ್ ಇದು ಪ್ಲಸ್ ಟು ವೈ ಬಲ ಎಡಭಾಗದಲ್ಲಿ ಬಂದರೆ minus two y equal to seven ಮಾಡೋಣ. ಇದು ಸಮೀಕರಣ ಎರಡು ಅಂತ ಹೆಸರು ಕೊಟ್ಟರೆ ಇದು ಬಲಭಾಗದಲ್ಲಿ ತೆಗೆದುಕೊಳ್ರಿ, ಏನಾಗ್ತದೆ ನೋಡಿರಿ, three x minus five y plus four minus four ಬಲಭಾಗದಲ್ಲಿ ಬಂದರೆ plus four is equal to one ಅಂತ, ಅಂದರೆ ಒಂದನೇ ಸಮೀಕರಣ ಅಂತ ಹೇಳೋಣ. ಓಕೆ, ಇದು ಒಂದನೇ ಸಮೀಕರಣ ಆಯಿತು, ಎರಡನೇ ಸಮೀಕರಣ ಆಯಿತು. ನಮಗೆ ವರ್ಜಿಸುವ ವಿಧಾನ ಬಿಡಿಸ್ಬೇಕಾದ್ರೆ ನಾನು ಹೇಳಿದ ನಿಯಮ ಏನು, ಯಾವುದಾದ್ರೂ ಒಂದು ಚರಾಕ್ಷರದ ಎರಡು ಸಹಗುಣಕಗಳು ಸೇಮ್ ಆಗಿರ್ಬೇಕು, ಕಳೀಲಕ್ಕೆ ಈಸಿ ಆಗ್ತದೆ. ಇಲ್ಲಿ ನೈನ್ ಎಕ್ಸ್ ಇದೆ, ಇಲ್ಲಿ ತ್ರೀ ವೈ ಎಕ್ಸ್ ಇದೆ, ಇಲ್ಲಿ ಫೈವ್ ವೈ ಇದೆ, ಟೂ ವೈ ಇದೆ. ಯಾವ್ದು ಸಮ ಮಾಡ್ಬೋದು ಹೇಳಿ? ಈ ನೈನ್ ಎಕ್ಸನ್ನು ಸಮ ಮಾಡ್ಕೋಬೋದು. ಯಾವುದು ತ್ರೀಗೆ ತ್ರೀಯನ್ನು ಮಲ್ಟಿಪ್ಲೈ ಮಾಡಿದ್ರೆ ನೈನ್ ಎಕ್ಸ್ ಆಗ್ತದೆ ನೋಡಿ. ಅದೇ ಫೈವ್ಗೆ ಯಾವ ಸಂಖ್ಯೆ ಮಲ್ಟಿಪ್ಲೈ ಮಾಡಬೇಕು, ಟೂ ಆಗಲ್ಲ, ಟೂಗೆ ಫೈವ್ ಆಗಲ್ಲ, ಮತ್ತು ಬೇರೆ ವಿಧಾನದಲ್ಲಿ ಮಾಡಬೇಕಾಗ್ತದೆ. ಆದರೆ ನಾವು ಈಸಿಯಾಗಿರೋದು ಯಾವುದಿಲ್ಲಿ ತ್ರೀ ಎಕ್ಸ್ ನೈನ್ ಎಕ್ಸ್ ಸಮ ಇದೆಯಲ್ಲ, ಹಾಗಾಗಿ ಒಂದನೇ ಸಮೀಕರಣವನ್ನು ಏನು ಮಾಡೋಣ, ತ್ರೀಯಿಂದ ಮಲ್ಟಿಪ್ಲೈ ಮಾಡೋಣ. Three x minus five y is equal to four into ಏನು ಮಾಡೋಣ, ತ್ರೀ ಮಾಡೋಣ. ಯಾಕೆಂದ್ರೆ ನೈನ್ ಆಗ್ತದೆ. ಮೂರು ಮೂರಲೆ ಗುಣಿಸ್ರಿ ಒಂಬತ್ತು ಎಕ್ಸ್ ಆಯಿತು, ಮೈನಸ್ ಐದು ಮೂರಲೆ ಹದಿನೈದು ವೈ ಈಕ್ವಲ್ ಟು ನಾಲ್ಕು ಮೂರಲೆ ಹನ್ನೆರಡು ಆಯಿತು. ಓಕೆ, ಇದು ಸಮೀಕರಣ ಮೂರು ಅಂತ ಹೇಳೋಣ. ಯಾವ್ದು ತೊಗೊಂಡಿದ್ದೀವಿ ನಾವು? ಒಂದನೇ ಸಮೀಕರಣ ತೆಗೆದುಕೊಂಡಾಗ ಮೂರನೇದಾಯಿತು. ಈ ಮೂರು ಮತ್ತು ಎರಡು ಸಮೀಕರಣದಿಂದ ವರ್ಜಿಸುವ ವಿಧಾನ ಬಿಡಿಸೋಣ. ಓಕೆ, ಹಾಂ, ಸಮೀಕರಣ ಮೂರು ಮತ್ತು ಎರಡರಿಂದ, ಎರಡು ಮತ್ತು ಮೂರರಿಂದ ಬರೀರಿ. ಓಕೆ, ಎರಡನೇ ಒಂದನೇ ಸಮೀ ಎರಡು ಮೂರನೇ ಸಮೀಕರಣ ಏನಂತ ನೋಡಿ ಇಲ್ಲಿ, nine x minus fifteen y is equal to twelve, ಇಲ್ಲಿ nine x minus two y is equal to seven. Okay, ಚಿಹ್ನೆಯನ್ನು ಬದಲಾಯಿಸೋಣ. ಇಲ್ಲಿ ಎರಡು ಚಿ ಚಿಹ್ನೆಗಳು ಪ್ಲಸ್ ಇರೋದ್ರಿಂದ ಹೇಳಿದ್ದೀನಲ್ಲ ಮೈನಸ್ ಮಾಡ್ಬೇಕಂತ, ಚಿಹ್ನೆ ಬದಲಾಯಿಸ್ರಿ. ಮೈನಸ್ ಆಯಿತು, ಇಲ್ಲಿ ಮೈನಸ್ ಇದ್ದರೆ ಪ್ಲಸ್ ಮಾಡಿ, ಇಲ್ಲಿ ಪ್ಲಸ್ ಇದ್ದರೆ ಮೈನಸ್ ಮಾಡಿ. Nine x plus nine x minus nine x get cancel ಆದರೆ ಹದಿನೈದರಲ್ಲಿ ಪ್ಲಸ್ ಎರಡು ಏನು ಮಾಡಿರಿ, ಕಳೀರಿ. ಹದಿನೈದು ವಾಯಿನಲ್ಲಿ ಎರಡು ವಾಯ್ ಹೋದರೆ ಮೈನಸ್ ಹದಿಮೂರು ವಾಯ್ ಆಗ್ತದೆ. ಓಕೆ, ಇಲ್ಲಿ ಹನ್ನೆರಡರಲ್ಲಿ ಏಳನ್ನು ಕಳೆದ್ರೆ ಎಷ್ಟಾಗ್ತದೆ ನೋಡಿ, ಎಷ್ಟಾಗ್ತದೆ, ಫೈವ್ ಆಯಿತು. ಓಕೆ, ಈಗ ವಾಯ್ ಈಕ್ವಲ್ ಟು ಏನಾಗ್ತದೆ, ಮೈನಸ್ ಫೈವ್ ಬೈ ತರ್ಟೀನ್ ಆಗ್ತದೆ. ವಾಯ್ನ ಬೆಲೆ ಮೈನಸ್ ಫೈವ್ ಗುಣಿಲೆ ಈ ಕಡೆ ಬಂದರೆ ಬಾಗಿಲೆ ಮೈನಸ್ ಫೈವ್ ಬೈ ತರ್ಟೀನ್ ಆಯಿತು. ಈಗೇನು ಮಾಡೋಣ, ಇದು ವಾಯ್ನ ಬೆಲೆ ಸಮೀಕರಣ ಒಂದರಲ್ಲಿ ಅಥವಾ ಯಾವುದರಲ್ಲಿ ಒಂದು ಸಮೀಕರಣದಲ್ಲಿ ಆದೇಶ ಮಾಡಿ. Y equal to minus five by ತರ್ಟೀನನ್ನು ಸಮೀಕರಣ ಒಂದರಲ್ಲಿ ಆದೇಶಿಸಿ. ಓಕೆ, ಯಾವುದಾದ್ರೂ ತೆಗೆದುಕೊಳ್ಳಿ ನೀವು. ಒಂದನೇ ಸಮೀಕರಣ ಏನಿದೆ ನೋಡಿ, three x minus five y equal to four ಇದೆ. ಇಲ್ಲಿ ತ್ರೀ ಎಕ್ಸ್ ಹಾಗೆ ಬರೆಯೋಣ, ಮೈನಸ್ ಫೈವ್ ಇಂಟು ವಾಯ್ನ ಬೆಲೆ ಏನದ ನೋಡಿ, ಮೈನಸ್ ಫೈವ್ ಬೈ ತರ್ಟೀನ್ ಅದ, is equal to four ಬರೀರಿ. ಓಕೆ, ಇಲ್ಲಿ three x minus minus into minus ಇದನ್ನೇ ಮಲ್ಟಿಪ್ಲೈ ಮಾಡಿರಿ, ಪ್ಲಸ್ ಆಯಿತು, ಐದು ಐದಲೇ ಇಪ್ಪತ್ತೈದು ಬೈ ಹದಿಮೂರು ಆಯಿತು, ಈಕ್ವಲ್ ಟು ನಾಲ್ಕು ಆಗ್ತದೆ. ಓಕೆ, ಈಗ ತ್ರೀ ಎಕ್ಸ್ ಹಾಗೆ ಬರ್ಕೊಂಡು twenty by five twenty five thirteen ಇದೆಲ್ಲ ಬಲಭಾಗದಲ್ಲಿ ತೆಗೆದುಕೊಂಡೋಣ, plus minus twenty five by thirteen ಬರ್ಕೊಳ್ಳೋಣ. Okay, three x equal to ಏನಾಗ್ತದೆ ನೋಡಿರಿ, ಹದಿಮೂರು ನಾಲ್ಕಲೆ ಎಷ್ಟಾಗ್ತದೆ, ಮೂರು ನಾಲ್ಕು ಐವತ್ತೆರಡ, ಮೈನಸ್ ಇಪ್ಪತ್ತೈದು ಬೈ ಹದಿಮೂರು ಆಗ್ತದೆ. ಇಪ್ಪ ಐವತ್ತೆರಡರಲ್ಲಿ ಇಪ್ಪತ್ತೈದರಲ್ಲಿ ಐವತ್ತೆರಡು, ಯಾವುದು ಐವತ್ತೆರಡರಲ್ಲಿ ಇಪ್ಪತ್ತೈದು ಕಳೆದ್ರೆ ಎಷ್ಟಾಗ್ತದೆ ನೋಡಿ. ಐವತ್ತೆರಡರಲ್ಲಿ ಇಪ್ಪತ್ತೈದು ಕಳೆದ್ರೆ ಎಷ್ಟು? ಇಪ್ಪತ್ತೇಳು ಬೈ ಹದಿಮೂರು ಆಯಿತು. ತ್ರೀ ಎಕ್ಸ್ ಈಕ್ವಲ್ ಟು ಇಪ್ಪತ್ತೇಳು ಬೈ ಹದಿಮೂರು ಆಗ್ತದೆ. ಈಗ ಎಕ್ಸ್ ಈಕ್ವಲ್ ಟು ಏನಾಗ್ತದೆ ನೋಡಿರಿ, twenty seven divided by thirteen into three ಮಾಡಿರಿ, ಏನಾಗ್ತದೆ? ಇಪ್ಪತ್ತೇಳು, ಇದು ಛೇದ ಹೊಡೆದ್ರೆ ಮೂರೊಂದಲೇ ಮೂರು ಒಂಬತ್ತಲೆ ಇಪ್ಪತ್ತೇಳು ಅಂದರೆ ಏನಾಗ್ತದೆ ನೋಡಿ, ಇಲ್ಲಿ ನೈನ್ ಬೈ ತರ್ಟೀನ್ ಆಗ್ತದೆ. ಎಕ್ಸ್ನ ಬೆಲೆ ನೈನ್ ಬೈ ತರ್ಟೀನ್. ಅದರಿಂದ ಏನಂತ ಬರೀಬೋದು? X equal to nine by thirteen, y equal to minus five by thirteen ಅಂತ ಬರೀಬೋದು ವಿದ್ಯಾರ್ಥಿಗಳು. ಓಕೆ, ಗೊತ್ತಾಯಿತು? ಇದನ್ನು ಸಾಲ್ವ್ ಮಾಡಿ ನೀವು. ಓಕೆ, ಇನ್ನೊಂದಿದೆ ಲಾಸ್ಟ್ ಕ್ವಶನ್ ನೋಡಿ, ಇಲ್ಲಿ ಫೋರ್ತ್ ಕ್ವಶನ್ ಇದೆ. ಸೊಲ್ಯೂಷನಲ್ಲಿ ಬರೆಯೋಣ. ಏನಂತ? X by two plus three two y two y by three is to minus ಒಂದು ಮತ್ತು x minus y by three is to three ಇದೆ. ಓಕೆ, ಇದು ಯಾವ ರೀತಿ ಬರೀಬೇಕು? X by two plus two y by three is equal to minus ಒಂದು ಇದೆಯಲ್ಲ, ಇದೇನು ಮಾಡೋಣ ನಾವು ಸುಲಭ ರೂಪದಲ್ಲಿ ಬಿಡಿಸ್ಕೊಳ್ಳೋಣ. ಯಾವ ರೀತಿ ಅಂದರೆ, ಇಲ್ಲಿ ಎರಡು ಮತ್ತು ಮೂರಕ್ಕೆ ಎರಡು ಕ್ಲಾಸ ತೆಗೆದುಕೊಂಡ್ರೆ ಏನಾಗ್ತದೆ ನೋಡಿ, ಆರು ಆಗ್ತದೆ. ಇಲ್ಲಿ ಎರಡಕ್ಕೆ ಎಷ್ಟು ಗುಣಿಸಿದ್ರೆ ಆರು, ಎರಡು ಮೂರು ಗುಣಿಸಿದ್ರೆ ಆರು ಆಗ್ತದೆ. ಅದಕ್ಕಾಗಿ ಇಲ್ಲಿ ಏನಾಗ್ತದೆ, ಮೂರು ಎಕ್ಸ್ ಆಯಿತು. ಇದು ಪ್ಲಸ್ ಈ ಮೂರಕ್ಕೆ ಎಷ್ಟು ಗುಣಿಸಿದ್ರೆ ಆರು ಆಗ್ತದೆ, ಮೂರಕ್ಕೆ ಎರಡು ಗುಣಿಸಿದ್ರೆ ಆರು ಆಗ್ತದೆ. ಹಾಗಾಗಿ ಎರಡು ಎರಡೇ ನಾಲ್ಕು ವೈ ಅಂತ ಬರ್ಕೊಳ್ರಿ ಮೇಲ್ಗಡೆ, is equal to minus ಒಂದು ಹಾಗೆ ಬರೀರಿ. ಇಲ್ಲಿ ಮೂರು ಎಕ್ಸ್ ಪ್ಲಸ್ ನಾಲ್ಕು ವೈ ಈಕ್ವಲ್ ಟು ಎರಡು ಮಲ್ಟಿಪ್ಲೈ ಮಾಡಿ, ಆರು ಇಂಟು ಮೈನಸ್ ಒಂದು ಮಾಡಿದ್ರೆ ಮೈನಸ್ ಸಿಕ್ಸ್. ಈಗ ಇದು ಸಮೀಕರಣ ಒಂದು ಅಂತ ಹೇಳೋಣ. ಓಕೆ ವಿದ್ಯಾರ್ಥಿ, ಈ ರೀತಿ ಇದನ್ನು ಸುಲಭ ರೀತಿಯಲ್ಲಿ ಮಾಡ್ಕೊಳ್ಳೋಣ. ಇದು ಎರಡನೇ ಸಮೀಕರಣ ಏನಿದೆ ನೋಡಿ, x minus y by three is equal to three ಅದಲ್ಲ. ಓಕೆ, ಇದೇನು ನೀವು ಲಸ ಮೂರು ತೆಗೆದುಕೊಂಡ್ರೆ ಏನಾಗ್ತದೆ, ಮೂರಕ್ಕೆ ಎಕ್ಸ್ ಗುಣಿಸ್ರಿ, ಮೂರು x minus y equal to ಮೂರು ಇಂಟು ಮೂರು ಮಲ್ಟಿಪ್ಲೈ ಮಾಡಿದ್ರೆ ಒಂಬತ್ತು ಆಗ್ತದೆ. ಇದು ಸಮೀಕರಣ ಎರಡು ಅಂತ ಹೇಳೋಣ. ಓಕೆ, ಈಗ ಸಮೀಕರಣ ಒಂದು ಮತ್ತು ಎರಡರಿಂದ ಯಾವ್ದು ಸಮ ಇದೆ ನೋಡಿ, ಆಲ್ರೆಡಿ ಮೂರು ಎಕ್ಸ್ ಇಲ್ಲಿ ಮೂರು ಎಕ್ಸ್ ಇರೋದ್ರಿಂದ ಇಲ್ಲಿ ನಾವು ಯಾವುದೇ ಸಂಖ್ಯೆಯನ್ನು ಗುಣಿಸುವ ಅವಶ್ಯಕತೆ ಇಲ್ಲ. ನೇರವಾಗಿ ನಾವೇನು ಮಾಡಬೇಕು, ವರ್ಜಿಸುವ ವಿಧಾನ ಬಿಡಿಸೋಣ. ಓಕೆ, ಸಮೀಕರಣ ಒಂದು ಮತ್ತು ಎರಡರಿಂದ ಅಂತ ಬರೆಯೋಣ. ಒಂದು ಮತ್ತು ಎರಡರಿಂದ ಒಂದನೇ ಸಮೀಕರಣ ಏನದ, three x plus four y is equal to minus six, ಇನ್ನೊಂದು three x minus y equal to nine ಇದೆ ನೋಡಿ. ಓಕೆ, ಗೆರೆ ಎಳೀರಿ. ಇಲ್ಲಿ ಚಿಹ್ನೆ ಎರಡು ಪ್ಲಸ್ ಇರೋದ್ರಿಂದ ಚಿಹ್ನೆಗಳನ್ನು ಬದಲಾಯಿಸ್ಕೊಳ್ಳೋಣ. ಪ್ಲಸ್ ಇದ್ದಿದ್ದು ಮೈನಸ್ಸು, ಮೈನಸ್ ಇದ್ದರೆ ಪ್ಲಸ್ಸು, ಪ್ಲಸ್ ಇದ್ದಿದೆ ಮೈನಸ್ ಮಾಡೋಣ. Three x three x cancel ಆಯಿತು, ನಾಲ್ಕು ವೈ ಒಂದು ವೈ ಏನು ಮಾಡ್ಬೇಕು, ಈಗ ಪ್ಲಸ್ ಇರೋದ್ರಿಂದ ಕೂಡಿಸ್ರಿ ಐದು ವೈ ಆಯಿತು. ಒಂಬತ್ತು ಆರು ಎರಡು ಮೈನಸ್ ಇರೋದ್ರಿಂದ ಕೂಡಿಸ್ರಿ ಎಷ್ಟಾಗ್ತದೆ ನೋಡಿ, ಮೈನಸ್ ಒಂಬತ್ತು ಮೈನಸ್ ಆರು ಎಷ್ಟು, ಮೈನಸ್ ಹದಿನೈದು ಆಯಿತು. ಈಗ ವಾಯಿನ ಬೆಲೆ ಕಂಡುಹಿಡಿಬೇಕಾದ್ರೆ ಮೈನಸ್ ಹದಿನೈದು ಬೈ ಐದು ಮಾಡಿರಿ, ಛೇದ ಹೊಡೆದ್ರೆ ಐದು ಒಂದಲೇ ಐದು ಮೂರಲೇ ಹದಿನೈದು ಅಂದರೆ ಮೈನಸ್ ತ್ರೀ ಬರ್ತದೆ. ಈಗ ವಾಯಿನ ಬೆಲೆ ಏನು ಮಾಡೋಣ, ಸಮೀಕರಣ ಒಂದರಲ್ಲಿ ಆದೇಶ ಮಾಡಿರಿ ಅಂತ ಬರ್ರಿ. ವಾಯ್ is equal to minus ಮೂರನ್ನು ಸಮೀಕರಣ ಒಂದರಲ್ಲಿ ಆದೇಶಿಸಿ ಅಂತ ಬರೀತೀರಿ, ಆದೇಶಿಸಿ ಅಂತ ಬರೆಯೋಣ. ಓಕೆ, ಒಂದನೇ ಸಮೀಕರಣ ಏನು ತೆಗೆದುಕೊಂಡಿವಿ ನೋಡಿ, ಇಲ್ಲಿ ನಾವು three x plus four y minus six ತೆಗೆದುಕೊಂಡಿದ್ದೀನಿ. ತ್ರೀ ಎಕ್ಸ್ ಹಾಗೆ ಬರೀರಿ, ಪ್ಲಸ್ ಹಾಕ್ರಿ, ಫೋರ್ ಇಂಟು ವೈನ ಬೆಲೆ ಎಷ್ಟು, ಮೈನಸ್ ತ್ರೀ ಬರ್ಕೋರಿ, equal to minus six. Three x plus into minus minus ಮಾಡಿದ್ರೆ twelve equal to minus six ಆಗ್ತದೆ. ಈಗ three x equal to minus six plus twelve ಆಗ್ತದೆ. ತ್ರೀ ಎಕ್ಸ್ ಈಕ್ವಲ್ ಟು ಏನಾಗ್ತದೆ ನೋಡಿ, ಹನ್ನೆರಡರಲ್ಲಿ ಆರು ಕಳೀರಿ ಎಷ್ಟಾಯ್ತು, ಆರು ಆಗ್ತದೆ. ಎಕ್ಸ್ ಈಕ್ವಲ್ ಟು ಏನಾಯಿತು, ಆರು ಬೈ ಮೂರು ಅಂದರೆ ಎಷ್ಟಾಗ್ತದೆ, ಎರಡು ಆಗ್ತದೆ. ಓಕೆ, ಅಂದರೆ ಎಕ್ಸ್ನ ಬೆಲೆ ಎರಡು, ವೈನ ಬೆಲೆ ಏನಾಗ್ತದೆ ವಿದ್ಯಾರ್ಥಿಗಳೇ, ಮೈನಸ್ ಮೂರು ಆಗ್ತದೆ. ಈ ರೀತಿ ಇದು ಒಂದು ನಾವು ವರ್ಜಿಸುವ ವಿಧಾನದಿಂದ ಕಂಡು. ಓಕೆ, ನೋಡಿದ್ರೆ ತಾನೆ. ಇದನ್ನು ನಾವು ಇನ್ನೊಂದು ಯಾವ ವಿಧಾನ, ಆದೇಶ ವಿಧಾನದಿಂದಲೂ ಸಹ ಇದನ್ನು ಬಿಡಿಸ್ಬೋದು ನೀವು ನೇರವಾಗಿ. ಈಗ ಆಲ್ರೆಡಿ ನಿಮ್ಗೆ ಗೊತ್ತಿದೆ ಒಂದನೇ ಸಮೀಕರಣ ಮತ್ತು ಎರಡನೇ ಸಮೀಕರಣ ಅಂತ ಗೊತ್ತಿದೆ, ಬಿಡಿಸ್ತೀರಿ ತಾನೆ. ನೋಡೋಣ ಇಲ್ಲೇನಾಗ್ತದೆ ನೋಡಿ, ಇದು ಯಾವುದು ತ್ರೀ ಎಕ್ಸ್, ಒಂದನೇ ಸಮೀಕರಣ ಏನು ಬಂದಿತ್ತು ಅಲ್ಲಿ ಮೊದಲೇ ಬಿಡಿಸಿದ್ದೇವಲ್ಲ, ಅದನ್ನು ನೇರವಾಗಿ ಬರಿತೀನಿ ಇಲ್ಲಿ. Three x plus four y equal to minus six ಬಂದಿತ್ತಾನೆ, ಇದು ಸಮೀಕರಣ ಒಂದಾಯಿತು. ಇಲ್ಲೇನಾಗಿತ್ತು, ಎರಡನೇ ಸಮೀಕರಣ three x minus y equal to nine ಬಂದಿತ್ತು, ಇದು ಸಮೀಕರಣ ಎರಡಾಯಿತು. ಯಾವ ವಿಧಾನ ಬಿಡಿಸ್ತಾ ಇದ್ದೀವಿ, ಆದೇಶ ವಿಧಾನ ನೋಡಿ. ಈಗೇನು ಮಾಡ್ತೀರಿ, ಮತ್ತೆ ನೀವು ಸಮೀಕರಣ ಯಾವುದಕ್ಕಾದ್ರೂ ಸಮ ಮಾಡ್ಕೊಳ್ರಿ. ನಾನು ಎರಡನೇ ಸಮೀಕರಣ ತೆಗೆದುಕೊಳ್ತೀನಿ, ಈಜಿ ಆಗ್ತದೆ. ಎರಡನೇ ಸಮೀಕರಣ ಏನಾಗಿದೆ ನೋಡಿ, three x minus y equal to nine ಇದೆಯಲ್ಲ, ಮೈನಸ್ ವೈ ಈ ಕಡೆ ತರ್ತೀನಿ. ತ್ರೀ ಎಕ್ಸ್ ಈಕ್ವಲ್ ಟು ಇದು ಮೈನಸ್ ನೈನ್ ಆಯಿತು, ಇದು ಮೈನಸ್ ವೈ ಈ ಕಡೆ ತಂದರೆ ಪ್ಲಸ್ ವೈ ಆಯಿತು. ಇದು ಸಮೀಕರಣ ಮೂರು ಅಂತ ಹೇಳೋಣ. ಅಂದರೆ ವಾಯ್ನ ಬೆಲೆ ಏನಾಗ್ತದೆ, ತ್ರೀ ಎಕ್ಸ್ ಮೈನಸ್ ನೈನ್ ಆಯಿತು. ವಾಯ್ನ ಸಮೀಕರಣ ಮೂರನ್ನು ಏನು ಮಾಡೋಣ, ಸಮೀಕರಣ ಮೂರನ್ನು ಸಮೀಕರಣ ಎಷ್ಟರಲ್ಲಿ ಎರಡನೇ ತೆಗೆದುಕೊಂಡಿವಲ್ಲ, ಅದು ಒಂದನೇದರಲ್ಲಿ ಹಾಕ್ರಿ, ಒಂದರಲ್ಲಿ ಆದೇಶಿಸಿ ಅಂತ ಬರೀರಿ. ಓಕೆ, ಒಂದನೇ ಸಮೀಕರಣ ಏನಿದೆ ನೋಡಿ, three x plus four y equal to minus six ಇದೆ. ಈಗ ತ್ರೀ ಎಕ್ಸ್ ಹಾಗೆ ಬರೆದ್ರೆ ಪ್ಲಸ್ ಫೋರ್ ಇಂಟು ವಾಯ್ನ ಬೆಲೆ ಏನಿದೆ ನೋಡಿ, ತ್ರೀ ಎಕ್ಸ್ ಮೈನಸ್ ನೈನ್ ಬರ್ಕೊಳ್ರಿ, ಈಕ್ವಲ್ ಟು ಮೈನಸ್ ಸಿಕ್ಸ್ ಹಾಗೆ ಬರೀರಿ. ಈಗ ತ್ರೀ ಎಕ್ಸ್ ಇದು ಮಲ್ಟಿಪ್ಲೈ ಮಾಡಿ, ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಹತ್ತು ನಾಲ್ಕು ಮೂರಲೆ ಹನ್ನೆರಡು x plus into minus minus ಒಂಬತ್ತು ನಾಲ್ಕು ಎಷ್ಟಾಗುತ್ತೆ ನೋಡಿ, ಮೂವತ್ತಾರು ಈಕ್ವಲ್ ಟು ಮೈನಸ್ ಆರು. ಈಗ three x plus three x twelve x ಎರಡು ಏನು ಮಾಡೋದು, ಆ್ಯಡ್ ಮಾಡ್ಬೋದು ನೀವು, ಕೂಡಿಸ್ರಿ ಎಷ್ಟಾಗುತ್ತೆ ನೋಡಿ, ಫಿಫ್ಟೀನ್ ಎಕ್ಸ್ ಆಯಿತು. ಈಕ್ವಲ್ ಟು ಹಾಕ್ರಿ, ಮೈನಸ್ ಸಿಕ್ಸ್ ಆಗಿ ಬರ್ತದೆ, ಪ್ಲಸ್ ತರ್ಟಿ ಸಿಕ್ಸ್ ಬಲಭಾಗದಲ್ಲಿ ಬಂದರೆ ಮೈನಸ್ ತರ್ಟಿ ಸಿಕ್ಸ್ ಇದ್ದಿದ್ದು ಪ್ಲಸ್ ತರ್ಟಿ ಸಿಕ್ಸ್ ಆಗಿತ್ತು. ಈಗ ಹದಿನೈದು ಎಕ್ಸ್ ಈಕ್ವಲ್ ಟು ಮೂವತ್ತಾರಲ್ಲಿ ಆರನ್ನು ಕಳೆದ್ರೆ ಎಷ್ಟಾಗ್ತದೆ ನೋಡಿ, ಮೂವತ್ತಾಯಿತು. ಓಕೆ, ಈಗ ಎಕ್ಸ್ ಈಕ್ವಲ್ ಟು ಎಷ್ಟಾಗ್ತದೆ, ತರ್ಟಿ ಬೈ ಫಿಫ್ಟೀನ್. ಓಕೆ, ಹದಿನೈದು ಅಂದರೆ ಹದಿನೈದರಲ್ಲಿ ಮೂವತ್ತಂದರೆ ಎಕ್ಸ್ನ ಬೆಲೆ ಎರಡಾಯಿತು. ಎಕ್ಸ್ನ ಬೆಲೆ ಎರಡನ್ನು ಏನು ಮಾಡಿ ಸಮೀಕರಣ ಮೂರಲ್ಲಿ ಅಥವಾ ಎರಡರಲ್ಲಿ ಯಾವುದರಲ್ಲಿ ಒಂದು ಆದೇಶ ಮಾಡಿದ್ರೆ ಎರಡನ್ನು ಸಮೀಕರಣ ಎಷ್ಟರಲ್ಲಿ ಮಾಡೋಣ, ಒಂದರಲ್ಲಿ ಮಾಡೋಣ, ಒಂದರಲ್ಲಿ ಆದೇಶಿಸಿ ಅಥವಾ ಎರಡರಲ್ಲಿ ಮೂರರಲ್ಲಿನೂ ಆದೇಶ ಮಾಡ್ಬೋದು ನೀವು ನೇರವಾಗಿ. ಒಂದರಲ್ಲಿ ಅಂದರೆ ತ್ರೀ ಇಂಟು ಎಷ್ಟಾಗ್ತದೆ ನೋಡಿ, ಇಲ್ಲಿ ಎಕ್ಸ್ನ ಬೆಲೆ ಹಾಕ್ರಿ, ಇಲ್ಲಿ ಎಕ್ಸ್ ಇದ್ದಲ್ಲಿ ಎಷ್ಟು ಎರಡು ಹಾಕೋಣ, plus four y equal to minus six ಬರ್ತೀರಿ, ಎರಡು ಮೂರಲೆ ಆರು ಪ್ಲಸ್ ನಾಲ್ಕು ವೈ ಈಕ್ವಲ್ ಟು ಮೈನಸ್ ಆರು. ಈಗ ನಾಲ್ಕು ವೈ ಈಕ್ವಲ್ ಟು ಮೈನಸ್ ಆರು, ಇದು ಬಲಭಾಗದಲ್ಲಿ ಬಂದರೆ ಮೈನಸ್ ಆರು, ಈಗ ನಾಲ್ಕು ವೈ ಈಕ್ವಲ್ ಟು ಮೈನಸ್ ಹನ್ನೆರಡು, ಈಗ ವೈ ಈಕ್ವಲ್ ಟು ನಾಲ್ಕು ಒಂದಲೇ ನಾಲ್ಕು ಮೂರಲೆ ಹನ್ನೆರಡು ಅಂದರೆ ಮೈನಸ್ ಮೂರಾಯಿತು. ಆದ್ದರಿಂದ ಎಕ್ಸ್ ಬೆಲೆ ಎಷ್ಟು, x equal to two and y equal to minus three ವಿದ್ಯಾರ್ಥಿಗಳು.
ಓಕೆ ಅಂತೇಳಿ ಇಷ್ಟು ಯಾವ ಆದೇಶ ಮತ್ತು ವರ್ಜಿಸುವ ವಿಧಾನದಿಂದ ನಾವು ನಾಲ್ಕು ಲೆಕ್ಕಗಳನ್ನು ಬಿಡಿಸಿದ್ದೀವಲ್ವ. ಈಗ ಎರಡನೇ ಮೇನಲ್ಲಿರುವಂಥ ಲೆಕ್ಕಗಳನ್ನು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಪಾರ್ಟ್ ಟು ವೀಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ವಿಡಿಯೋವನ್ನು ವೀಕ್ಷಿಸಿದ್ರಿ ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.